ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಫ್ರೈಡೇ ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಫೈವ್ ಓ ಕ್ಲಾಕೆಲ್ಲ ಎದ್ದಿದ್ದು, ಹಂಗಾಗಿ ಎದ್ಬಿಟ್ಟು ಹೊರಗಡೆ ಎಲ್ಲ ಮನೆಯೆಲ್ಲ ಕ್ಲೀನ್ ಮಾಡಿ ಮತ್ತು ಒಳಗಡೆ ಕೂಡ ಕ್ಲೀನ್ ಮಾಡಿಕೊಂಡು ದೇವ್ರ ಮನೆ ಕ್ಲೀನ್ ಮಾಡಿ ಮತ್ತು ದೇವ್ರ ಎಲ್ಲ ಕ್ಲೀನಾಗಿ ತೊಳ್ಕೊಂಡು ಅದಾದಮೇಲೆ ದೇವ್ರ ಪೂಜೆ ಕೂಡ ಮುಗಿಸೋಣ ಅಂತ ಅಂದ್ಕೊಂಡೆ.
ಪೂಜಾ ಐಟಮ್ಸ್ನೆಲ್ಲ
ಸ್ವಲ್ಪ ಬೇಗ ಬೇಗನೆ ಮುಗಿಸ್ಬೇಕಾಯಿತು, ಯಾಕೆಂದರೆ ಫೈವ್ ತರ್ಟಿಗೆಲ್ಲ ಇವತ್ತು ಪೂಜೆ ಮುಗಿಸ್ಬಿಡ್ಬೇಕಂತ ಅಂದ್ಕೊಂಡೆ. ಸೊ ಫೈವ್ ತರ್ಟಿಗೆಲ್ಲ ಮುಗೀತು ಪೂಜೆ, ಸ್ವಲ್ಪ ಲೇಟಾಗಿ ಶೂಟ್ ಮಾಡ್ತಾ ಇದ್ದೀನಿ ಅಷ್ಟೇ ಇವತ್ತು. ಸೊ ಹಾಗಾಗಿ ಅದಾದಮೇಲೆ ನಾನು ಪೂಜೆ ಎಲ್ಲ ಮುಗಿಸ್ಕೊಂಡಿದ್ದ ನಂತರ ಅಡುಗೆ ಮನೆಗೆ ಎಂಟರ್ ಆಗ್ತಾ ಇದ್ದೀನಿ. ಅಡುಗೆ ಮನೆಗೆ ಎಂಟರ್ ಆದಮೇಲೆ ನಿಮಗೆ ಗೊತ್ತಿರುತ್ತೆ ಆಲ್ಮೋಸ್ಟು ನೀರು ಬಿಸಿನೀರು ಕಾಯಿಸ್ತೀನಿ ಯಾವಾಗಲೂ ಅಂತ. ಬಿಸಿನೀರು ಇಟ್ಬಿಟ್ಟು ಎಲ್ರಿಗೂ ಕೊಟ್ಬಿಟ್ಟು ಬಿಸಿನೀರನ್ನ ಮತ್ತು ಮನೆಯವ್ರಿಗೆ ಇವತ್ತು ಬ್ರೆಡ್ ತಿನ್ನೋಂಗಾಗೈತೆ, ಬ್ರೆಡ್ ತೊಗೊಂಬರ್ರಿ ಅಂತ ಹೇಳಿದೆ. ಬ್ರೆಡ್ಡು, ಹಾಲು ಮತ್ತು ಪುಳಿಯೋಗರೆ ಮಾಡ್ತೀನಿ ಅಂತ ಅಂದಿದ್ದೆ. ಪುಳಿಯೋಗರೆ ಪ್ಯಾಕೆಟ್ ತೊಗೊಂಡು ಬಂದಿದ್ದರು, ಮೊಸರುನು. ಸೊ ಹಾಗಾಗಿ ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ ನೋಡಿ. ಬ್ರೆಡ್ ತೊಗೊಂಡು ಬಂದಿದ್ದಾರೆ, ಅದನ್ನು ತೋರಿಸ್ದೆ. ಎರಡು ಪುಳಿಯೋಗರೆ ಪ್ಯಾಕೆಟ್ ತೊಗೊಂಡು ಬಂದಿದ್ದಾರೆ. ಎಮ್ ಟಿ ಆರ್ ಯೂಸ್ ಮಾಡ್ತೀನಿ ನಾನು, ಅಯ್ಯಂಗಾರ್ ಯೂಸ್ ಮಾಡ್ತೀನಿ. ಇದು ತೊಗೊಂಡು ಬಂದಿದ್ರು ಇವತ್ತು. ಮತ್ತು ಹಾಲು ತೊಗೊಂಡು ಬಂದಿದ್ರು ಕಾಲು ಲೀಟ್ರು. ಅದಾದಮೇಲೆ ಪುಳಿಯೋಗರೆ ಗೊಜ್ಜು ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಸೊ ಹಾಗಾಗಿ ಪುಳಿಯೋಗರೆ ಗೊಜ್ಜು ಕೂಡ ಮಾಡ್ಕೊಂಡಿದ್ದಾಯಿತು ನೋಡಿ, ರೆಡಿ ಆಯಿತು. ಇದಕ್ಕೆ ರೈಸ್ ಮಾಡ್ಕೊಂಡಿದ್ದೆ. ರೈಸ್ ಮಾಡ್ಕೊಂಡಾದಮೇಲೆ ಮಕ್ಳನ್ನ ಸ್ಕೂಲಿಗೆ ಕಳಿಸಿ ಮನೆಯವರು ಸ್ವಲ್ಪ ಕೆಲ್ಸಕ್ಕೆ ಹೋಗಿ ಬಂದಾದಮೇಲೆ ನಮ್ಮ ಮನೆಯವ್ರ ಫ್ರೆಂಡು ಬನ್ನಿ ಇಲ್ಲಿ ಶಾಮಿಲ್ ಹತ್ತ ಅಂದರು, ಮಾತಾಡಬೇಕಿತ್ತು ಅಂತ. ಸೊ ಹಾಗಾಗಿ ಜಾಸ್ತಿ ದಿನವೇ ಆಗಿತ್ತು ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿ, ಹಂಗಾಗಿ ಮಾತಾಡ್ಸ್ಕೊಂಡು ಬರೋಣ ಅಂತ ಹೇಳಿ. ನಮಗೂ ಟೌನಲ್ಲಿ ಸ್ವಲ್ಪ ಕೆಲಸ ಇತ್ತು. ಸೊ ಹಾಗಾಗಿ ಅದನ್ನು ಮುಗಿಸ್ಕೊಂಡಂಗಾಗುತ್ತೆ, ಅದ್ರ ಜೊತೆ ಅದು ಆಗೋದಂಗೆ ಆಗುತ್ತೆ ಅಂತ ಹೇಳಿ ಬಂದಿದ್ವಿ. ಈಗ ಟೌನಲ್ಲಿ ಕೆಲಸ ಮುಗಿಸ್ಕೊಂಡು ಶಾಮಿಲ್ ಹತ್ರ ಹೋಗ್ತಾ ಇದ್ದೀವಿ, ಅದನ್ನು ತೋರಿಸ್ತಾ ಇದ್ದೀನಿ. ಈ ಲೇಔಟ್ ಅಂತೂ ತುಂಬಾ ಚೆನ್ನಾಗಿದೆ, ನನಗಂತೂ ಸಖತ್ ಇಷ್ಟ. ಸೊ ಹಂಗಾಗಿ ತೋರಿಸ್ತಾ ಹೋಗಿದ್ದೀನಿ ಎಷ್ಟು ಚೆನ್ನಾಗಿದೆ ಅಂತ. ಹೊಸ ಲೇಔಟು ಇದು. ಸೊ ಹಾಗಾಗಿ ಇದು ಶಾಮಿಲ್ಗೆ ಹೋಗೋ ರೋಡು, ಅದನ್ನು ಏಕ ತೋರಿಸ್ಕೊಂಡು ಹೋಗಿದ್ದೀನಿ ಅಷ್ಟೇ. ಸೊ ಇನ್ನು ಹೋಗ್ತಾ ಇದ್ದೀವಿ. ತುಂಬಾ ಚೆನ್ನಾಗಿದೆ ಈ ಪ್ಲೇಸ್ ಮಾತ್ರ, ಸಖತ್ತಾಗಿತ್ತು ಲೇಔಟು. ಸೊ ಹಾಗಾಗಿ ವಿಡಿಯೋ ಮಾಡಿದ್ದೀನಿ. ಮತ್ತು ಈಗ ಬಂದ್ವಿ ಶಾಮಿಲ್ ಹತ್ರ. ಅದು ಹೊರ್ಗ ಹೊರ್ಗಡೆ ಇದೆಲ್ಲ ಶಾಮಿಲ್ದು ಹೊರ್ಗಡೆ. ಸೊ ಹಂಗಾಗಿ ಅದನ್ನು ಕೂಡ ತೋರಿಸ್ತಾ ಇದ್ದೀನಿ ಒಂದು ರೌಂಡ್ಸು. ಮರದ ತುಂಡುಗಳನ್ನ ಈ ರೀತಿ ಕಟ್ ಮಾಡಿ, ಒಂದೇ ಮರ ಬರುತ್ತಲ್ವ, ಅದ್ರದ್ದು ಕಟ್ ಮಾಡಿಬಿಟ್ಟು ಈ ರೀತಿ ಒಟ್ಕೊಂಡಿರ್ತಾರೆ. ನಾವು ಸಪೋಸ್ ಏನಾದರೂ ಕೇಳಿದ್ರೆ ಅದನ್ನು ಸೆಲೆ ಲೆಕ್ಕದಲ್ಲಿ ಕಟ್ ಮಾಡಿಬಿಟ್ಟು ನಮ್ಗೆ ಯಾವ ಸೈಜಿಗೆ ಬೇಕೋ ಆ ಸೈಜಲ್ಲಿ ಕಟ್ ಮಾಡಿ ಕೊಡೋವಂಥ ವ್ಯವಸ್ಥೆ ಕೂಡ ಇಲ್ಲಿದೆ. ಸೊ ಹಾಗಾಗಿ ಅದನ್ನು ಕೂಡ ಇಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ಎಷ್ಟೊಂದು ಕಡ್ಡಿಗಳಿದೆ, ಇದೆಲ್ಲನೂ ಕೂಡ ಯಾರಾದರೂ ಬಂದು ಕೇಳಿದ್ರೆ ಸಪೋಸ್ ನಮ್ಮಂಥವ್ರು ಇಲ್ಲಿ ಸೇಲ್ ಮಾಡೋದು ಕೂಡ ಇಲ್ಲಿದೆ. ಸೊ ಇದು ಬಂದುಬಿಟ್ಟು ವೇಸ್ಟು. ಹೋಟ್ಲುಗಳಿಗೆ ಇದನ್ನು ಕೂಡ ತಗೊಂಡೋಗೋರು ಇರ್ತಾರೆ ತೂಕದ ಲೆಕ್ಕದಲ್ಲಿ, ಅದು ಕೂಡ ವೇಸ್ಟೇ ಆಗಲ್ಲ ಇಲ್ಲಿ. ಸೊ ಹಂಗಾಗಿ ನೋಡಿ ಇದನ್ನೆಲ್ಲ ತೋರಿಸ್ತಾ ಇದ್ದೀನಿ. ಮತ್ತು ಹಸುಗಳ್ನು ಕೂಡ ಇಲ್ಲೇ ಕಟ್ಕೊಂಡಿದ್ದಾರೆ ಇವರು.
ಹಾಗಾಗಿ ಅದನ್ನು ಕೂಡ ಶೇರ್ ಮಾಡ್ತಾ ಇದ್ದೀನಿ. ಮತ್ತು ಇದೆಲ್ಲ ನೋಡ್ರಿ, ಇಲ್ಲಿ ಕಾಣಿಸ್ತಿದೆಯಲ್ಲ ಈ ಪೀಸಸ್ ಎಲ್ಲ ಎಷ್ಟು ನೀಟಾಗಿ ಪರ್ಫೆಕ್ಟಾಗಿ ಕಟಿಂಗ್ ಮಾಡಿದ್ದಾರೆ ಅಂತ, ಎಷ್ಟು ಕ್ಯೂಟ್ ಕ್ಯೂಟಾಗಿದೆ ಅಂತಲೇ ಹೇಳ್ಬೋದು. ನಾವಂತೂ ಅದನ್ನು ಮುಟ್ತಾನೇ ಇದ್ವಿ, ಎಷ್ಟು ಚೆನ್ನಾಗಿ ರೆಡಿ ಮಾಡಿದ್ದಾರೆ ಅಂತ. ನೋಡಿ ಇವ್ರು ಬಂದರು ನೋಡಿ, ಬೆಳಿಗ್ಗೆಯಿಂದಲೂ ಕೂಡ ಪಾಪ ಪರಿಶ್ರಮ ಎಷ್ಟಿರುತ್ತೆ ಅವ್ರದ್ದು. ಅಷ್ಟು ಪೀಸ್ ಕಟ್ಟಿಂಗ್ ನಮಗೆ ಚೆನ್ನಾಗಿ ಕಾಣಬೇಕು ಅಂದರೆ ಪಾಪ ಅವ್ರ ಶ್ರಮ ಎಷ್ಟಿರುತ್ತೆ ಅಂತ ಯೋಚನೆ ಮಾಡಿ. ಫುಲ್ ಹಾರ್ಡ್ ವರ್ಕ್ ಅಂದರೆ ಹಾರ್ಡ್ ವರ್ಕ್ ಅಂತಲೇ ಹೇಳ್ಬೋದು. ಮತ್ತು ಮಿಷಿನ್ ಬಂತು ನೋಡಿ, ಮಿಷಿನ್ ಕೂಡ ತೋರಿಸ್ತಾ ಇದ್ದೀನಿ. ಇದೇ ಕಟ್ಟಿಂಗ್ ಮಿಷಿನ್ನು ಈ ರೀತಿ ಇದೆ. ಅಲ್ಲಿ ಇವರು ಏನಪ್ಪ ಅಂತಂದರೆ ಮಿಷಿನ್ ಚಾಲು ಮಾಡ್ತಾರಲ್ಲ, ಇವ್ರು ಇದ್ದಿದ್ರೆ ಒಂದು ರೀತಿ ಚೆನ್ನಾಗಿರೋದು. ಬಟ್ ಅನ್ಫಾರ್ಚುನೇಟ್ಲಿ ಅವರು ಇವಾಗ ಟೀ ಕುಡಿಯೋಕೆ ಹೋಗಿದ್ರು. ಸೊ ಹಂಗಾಗಿ ಕಟಿಂಗ್ ಮಾಡೋರು ಇದ್ದಿದ್ರೆ ಇನ್ನೂ ಚೆನ್ನಾಗಿ ಯಾವ ರೀತಿ ಕಟಿಂಗ್ ಬರುತ್ತೆ ಮರದ ತುಂಡು ಅಂತ ಹೇಳಿ ತೋರಿಸ್ಬೋದಾಯ್ತು. ಇದು ಬಂದು ಮಿಷಿನು ನೋಡಿ, ಇಲ್ಲಿಂದನೂ ಕೂಡ ಇದೆ, ಕವರ್ ಆಗಿದೆ. ಮತ್ತು ನೋಡಿ ಪ್ಲೈನ್ ಮಾಡ್ತಿದ್ದಾರೆ ನೋಡಿ, ಆ ಕಡೆ ಎಲ್ಲ ಪಾಲಿಶಿಂಗ್ ಎಲ್ಲ ಕೊಡ್ತಿದ್ದಾರೆ. ಅದು ಕಟಿಂಗ್ ಮಾಡಿ ಬಂದಿರುತ್ತಲ್ಲ, ಪಾಲಿಶ್ ಯಾವ ಥರ ಬೇಕು ಅಂತ ಹೇಳಿ ಕಟಿಂಗ್ನ ಪಾಲಿಶಿಂಗ್ ಕೊಡ್ತಿದ್ದಾರೆ. ಅದನ್ನು ಕೂಡ ತೋರಿಸ್ತಾ ಇದ್ದೀನಿ. ಸೊ ಹಂಗಾಗಿ ನೋಡಿ ಇದೆಲ್ಲನೂ ಕೂಡ ತೌಡು ಮರದ್ದು ನೋಡಿ, ಇದು ಕೂಡ ವೇಸ್ಟ್ ಆಗಲ್ಲ. ಇಲ್ಲಿ ಏನು ಪ್ರಾಡಕ್ಟನ್ನು ಕೂಡ ಇಲ್ಲಿ ವೇಸ್ಟ್ ಆಗಲ್ಲ. ವೇಸ್ಟ್ ಆಗೋದನ್ನು ಕೂಡ ಸೌದೆಗೆ ಅಂತ ತಗೊಂಡೋಗ್ತಾರೆ ಹೋಟ್ಲನವರು ಅಂತ ಹೇಳಿದೆ. ಕೆಲಸ ಅಂದರೆ ತುಂಬ ಹಾರ್ಡ್ ವರ್ಕ್ ಅಂತಲೇ ಹೇಳ್ಬೋದು. ಬೆಳಗ್ಗೆಯಿಂದನೂ ಕೂಡ ಪಾಪ ನಿಂತ್ಕೊಂಡೇ ಕೆಲಸ ಮಾಡಬೇಕು. ಪ್ಲಸ್ ಏನು ಗೊತ್ತಾ, ಇದರಲ್ಲೇ ಜೀವನ ಕಟ್ಕೊಳೋದು ಇರುತ್ತೆ ಇವ್ರದ್ದು. ಸೊ ಒಬ್ಬೊಬ್ರದ್ದು ಒಂದೊಂದು ರೀತಿ ಇರುತ್ತೆ ನೋಡಿ. ಇಲ್ಲಿ ಸೈಜೆಲ್ಲ ಜೋಡಿಸಿ ಇಟ್ಟಿದ್ದಾರೆ, ನೋಡ್ತಿದ್ದೀರಲ್ವ, ಯಾವ್ಯಾವ ಸೈಜ್ ಬೇಕು ಅಂತ ಹೇಳಿ ಸೆಲೆ ಲೆಕ್ಕದಲ್ಲಿ ತೊಗೊಂಡೋಗ್ತಾರೆ ಅಂತ ಹೇಳಿದ್ವಲ್ವ. ಸೊ ಅದನ್ನು ಈ ರೀತಿ ಜೋಡಿಸಿದ್ದಾರೆ. ಕಸ್ಟಮರ್ಸ್ ಯಾರಾದರೂ ಬಂದು ಕೇಳಿದಾಗ ಯಾವ ಸೈಜ್ ಬೇಕು ಅಂತ ಕೇಳಿದ್ರೆ ಅವ್ರಿಗೆ ಇಷ್ಟ ಆದರೆ ಆ ಡಿಸೈನಲ್ಲಿ ಕೊಡ್ತಾರೆ ಇವರು. ಸೊ ಹಾಗಾಗಿ ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಮತ್ತೇನಪ್ಪ ಅಂತಂದರೆ ನಮ್ಮ ಮನೆಯವರು ಮಾತಾಡಿದ್ದು ಮುಗೀತು ಅವ್ರ ಫ್ರೆಂಡ್ ಹತ್ರ. ಸೊ ಹೋಗೋಣ ಅಂತ ಹೇಳಿದ್ರು. ನಮ್ಮ ಮನೆಯವ್ರು ಅವ್ರ ಫ್ರೆಂಡಿಗೆ ಬಾಯ್ ಮಾಡ್ತಾಯಿದ್ರು, ನಾನು ಕೂಡ ಬಾಯ್ ಹೇಳಿ ಹೋಗೋಣ ಅಂತ ಹೇಳಿ ರೆಡಿ ಆಗ್ತಾ ಇದ್ದೀನಿ. ಸೊ ಹಾಗಾಗಿ ನಾನು ಅಣ್ಣ ಬಾಯ್ ಅಂತ ಹೇಳಿ ಬರ್ತಾ ಇದ್ದೀವಿ ಮಿಲ್ಲಿಂದ ಹೊರಗಡೆ. ಸೊ ಇಷ್ಟ ಆಗಿತ್ತು ಫ್ರೆಂಡ್ಸ್ ಇವತ್ತಿನ ಕ್ಲಿಪ್ಪಿಂಗ್ ವಿಡಿಯೋ. ಇಷ್ಟ ಆಯಿತಾ ಪ್ಲೀಸ್ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಹಾಗೆ ಸಪೋರ್ಟ್ ಕೂಡ ಮಾಡಿ ಫ್ರೆಂಡ್ಸ್ ಅಂತ ಹೇಳ್ತಾ ಈ ವಿಡಿಯೋ ನೋಡಿದ ನಿಮ್ಗೆಲ್ರಿಗೂ ಕೂಡ ಧನ್ಯವಾದಗಳು ಫ್ರೆಂಡ್ಸ್.